ಈಶ್ವರ್ ಖಂಡ್ರೆ ಅವರೇ ಪೊಲ್ಯೂಷನ್ ಕಂಟ್ರೋಲ್ ನ ಚೇರ್ಮನ್ ನಮ್ಮ ಹಿರಿಯ ಅಂತ ನರೇಂದ್ರ ಸ್ವಾಮಿ ಅವರೇ ನಮ್ಮ ಶಾಸಕ ಮಿತ್ರ ಸುಧಾಮ್ ದಾಸ್ ಅವರೇ ಸುಧೀಂದ್ರ ಚೇರ್ಮನ್ ಎಲ್ಲ ಕರ್ನಾಟಕ ಸರ್ಕಾರದ ಹಿರಿಯ ಅಧಿಕಾರಿಗಳೇ ನನ್ನ ಪ್ರೀತಿಯ ಸ್ಕೌಟ್ ಗೈಡ್ ವಿದ್ಯಾರ್ಥಿಗಳೇ ಇವತ್ತು ಈ ಒಂದು ಹೋರಾಟದಲ್ಲಿ ಏ ಎರಡು ನಿಮಿಷ ಏರ ಸ್ವಲ್ಪ ಆಮೇಲೆ ನಿಮಿಷ ಹೇಳಿ ಜಸ್ಟ್ ಹೋಡಿ ಶಿಸ್ತು ಇರಬೇಕು ಸ್ಕೌಟ್ ಗೈಡ್ಸ್ ಅಂದ್ರೆ ಎಷ್ಟು ನೀವು ಶಿಸ್ಗೋಸ್ಕರನೇ ಇರೋ ಎಲ್ಲರ ವಿದ್ಯಾರ್ಥಿಗಳೇ ಮಾಧ್ಯಮ ಸ್ನೇಹಿತ ಸೈಕಲ್ಗೋಸ್ಕರ ಸೈಕಲಿಂಗ್ ಗೋಸ್ಕರ ಬಂದಂತ ಪರಿಸರವನ್ನ ಪ್ರಚಾರ ಮಾಡಲಿಕ್ಕೆ ನಮ್ಮ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡಲಿಕ್ಕೆ ಬಂದಂತ ಎಲ್ಲ ನನ್ನ ವಿದ್ಯಾರ್ಥಿಗಳೇ ಯುವಕರೇ ಬಂದು ಭಗೀನಿಯರೇ ಬಹಳ ಸಂತೋಷ ಆಗ್ತಾ ಇದೆ ಬೆಳಗಿನ ಜಾವನೆ ಎದ್ದು ಇಷ್ಟು ಜನ ದೊಡ್ಡ ಸಂಖ್ಯೆಯಲ್ಲಿ ಮಕ್ಕಳು ಬಂದು ಅನೇಕ ಶಾಲೆಗಳಿಂದ ಬಂದು ಇವತ್ತೆಲ್ಲ ಭಾಗವಹಿಸಿದ್ದೀರಿ ಆನ್ ಬಿಹಾಫ್ ಆಫ್ ಕರ್ನಾಟಕ ಗೌರ್ಮೆಂಟ್ ಕರ್ನಾಟಕ ಸರ್ಕಾರದ ಪರವಾಗಿ ನಮ್ಮ ಅರಣ್ಯ ಇಲಾಖೆಯ ಪರವಾಗಿ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿನ ಪರವಾಗಿ ನಿಮ್ಮೆಲ್ಲರೂ ಕೂಡ ಅಭಿವೃದ್ಧಿ ಸಲ್ಲಿಸ್ಲಿಕ್ಕೆ ನಾವು ಬಯಸ್ತಾ ಇದ್ದೇನೆ ನೀವು ನಮ್ಮ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ತಾವೆಲ್ಲ ಬಂದಿದ್ದೀರಿ ನಿಮ್ಮ ಬದುಕಿನಲ್ಲಿ ಇದೊಂದು ಐತಿಹಾಸಿಕವಾದಂತಹ ದಿನ ವಿಧಾನಸೌಧಕ್ಕೆ ಬಂದು ವಿಧಾನಸೌಧದಲ್ಲಿ ಏನು ಈ ಪ್ರಜಾಪ್ರಭುತ್ವ ದೇಶದಲ್ಲಿ ನಿಮ್ಮೆಲ್ಲರೂ ಕೂಡ ಸ್ಟೂಡೆಂಟ್ಸ್ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಓಪನ್ ವಿಧಾನಸೌಧ ನೀವೆಲ್ಲ ಬಂದು ಓಪನ್ ಇದೆ ಬಂದು ಒಳಗಡೆ ಬಂದು ಅಸೆಂಬ್ಲಿ ನೋಡ್ಲಿಕ್ಕೆ ಕೌನ್ಸಿಲ್ ನೋಡ್ಲಿಕ್ಕೆ ನಮ್ದೆಲ್ಲ ನೋಡ್ಲಿಕ್ಕೆ ನಿಮ್ಗೆ ಮುಕ್ತವಾದಂತ ಅವಕಾಶವನ್ನ ನಮ್ ಸರ್ಕಾರ ಕೊಟ್ಟಿದೆ ನೀವೆಲ್ಲ ಬಂದು ಒಂದಿನ ಬಂದು ಎಲ್ಲ ಒಳಗಡೆ ಬಂದು ನೀವು ನೋಡಬೇಕು ಇದೊಂದು ನಿಮ್ಮ ಏನು ಭವಿಷ್ಯವನ್ನ ನಿರ್ಮಾಣ ಮಾಡಿ ಈ ದೇಶಕ್ಕೆ ನಮ್ಮ ರಾಜ್ಯಕ್ಕೆ ಏನು ಒಂದು ಹೊಸ ರೂ ರೂಪುಗಳನ್ನ ಮಾಡಬೇಕು ಚರ್ಚೆ ಮಾಡಬೇಕು ಅಂತ ಉಪಯೋಗಿಸ್ಬೇಕು ಅದಕ್ಕೆ ಇವತ್ತು ನಾವೆಲ್ಲ ಬೇರೆ ಕಡೆ ಮಾಡ್ಬೋದಾಯ್ತು ಆದ್ರೆ ನಿಮ್ಗೆ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ ಹೇಳಿ ನಮ್ಮ ಸರ್ಕಾರ ನಿಮ್ಮನ್ನೆಲ್ಲ ಇವತ್ತು ಆಹ್ವಾನಿಸಿದೆ ತಾವೆಲ್ಲ ಬಂದು ಇದಕ್ಕೆಲ್ಲ ತಾವ ಭಾಗವಹಿಸ್ಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಇವತ್ತು ತಾವೆಲ್ಲ ಪರಿಸರವನ್ನ ನಾಶ ಮಾಡಬೇಡಿ ಅದು ನಮ್ಮ ಮನೆ ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಪ್ರತಿಯೊಂದು ಹೆಜ್ಜೆಯನ್ನ ಹಾಕ್ಲಿಕ್ಕೆ ಇವತ್ತು ನಾವೆಲ್ಲ ಇಲ್ಲಿ ಕರೆಸಿದ್ದೇವೆ ಹಸಿರೇ ಉಸಿರು ಐದನೇ ತಾರೀಕು ಈ ಕಾರ್ಯಕ್ರಮ ಮಾಡಬೇಕಾಗಿತ್ತು ಕಾರಣಾಂತರದಿಂದ ಈ ಕಾರ್ಯಕ್ರಮ ಮುಂದೂಡುದು ಇವತ್ತು ಕೂಡ ನಾವು ಪರಿಸರ ಬಗ್ಗೆ ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ಕಸ ತೇಜಸ್ಕರ ಮರ ಬೆಳೆಸಲಿಕ್ಕೋಸ್ಕರ ಪ್ರಕೃತಿಯನ್ನ ರಕ್ಷಣೆ ಮಾಡಲಿಕ್ಕೋಸ್ಕರ ನಮ್ಮ ಬಾಳಿನ ಉದ್ದೇಶವನ್ನ ಅರಿವು ಮೂಡಲಿಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ ನಮಗೆಲ್ಲ ಈ ಕಾರ್ಯಕ್ರಮ ನಿಮಗೋಸ್ಕರ ಕಾರ್ಯಕ್ರಮ ಆರನೇ ತಾರೀಕು ಒಂದು ಘೋಷಣೆಯನ್ನು ನಾನು ಮಾಡಿದ್ದೇನೆ ಇಡೀ ರಾಜ್ಯದಲ್ಲಿ ಎಲ್ಲ ಶಾಲೆಗಳಲ್ಲೂ ಕೂಡ ಈ ಎನ್ವೈರನ್ಮೆಂಟ್ ಕ್ಲಬ್ ಕ್ಲೈಮೇಟ್ ಚೇಂಜ್ ಕ್ಲಬ್ ಪರಿಸರ ಕಡ್ಡಾಯವಾಗಿ ಪ್ರತಿಯೊಂದು ಸ್ಕೂಲ್ನಲ್ಲೂ ಕೂಡ ಕನಿಷ್ಠ ಇಪ್ಪತ್ತೈದು ಜನ ಒಳಗೊಂಡಂತೆ ಒಂದೊಂದು ಕ್ಲಬ್ ಅನ್ನ ಪರಿಸರ ಉಳಿಸಲಿಕ್ಕೆ ಮಾಡ್ತೇವೆ ಇದಕ್ಕೆ ತಾವು ದೊಡ್ಡ ಕ್ರಾಂತಿಕಾರಿಗೆ ಹೋರಾಟವನ್ನು ಮಾಡಿ ತಮ್ಮ ಬದುಕಿನಲ್ಲಿ ಹಸಿರು ಉಸಿರು ಈ ಪ್ಲಾಸ್ಟಿಕ್ ಅನ್ನ ಇವತ್ತು ನಿರ್ಮೂಲನ ಮಾಡಲಿಕ್ಕೆ ಇವತ್ತು ಹೊಟ್ಟಿದ್ದು ಮಾಡಬೇಕಾಗ್ತದೆ ನಿಮ್ಮೆಲ್ಲರ ಜವಾಬ್ದಾರಿ ಈ ದಟ್ಟಿನಲ್ಲಿ ಆಗ್ಬೇಕು ಸ್ಥಳೀಯ ಶಾಸಕರಾದಂತಹ ನಮ್ಮ ಇರ್ಷಾದವರು ಬಹಳ ಆಸಕ್ತಿಯಿಂದ ಅವರು ಯುವಕರಿದ್ದಾರೆ ಅವರು ಬಂದು ಇವತ್ತು ನಿಮ್ಮಲ್ಲಿ ಬಂದು ಪಾಲ್ಗೊಂಡಿದ್ದಾರೆ ಈ ವಿಧಾನಸೌಧದಲ್ಲಿ ಅವರೇ ಎಂ ಇರೋದು ಅವರು ಮಾಡಿದ್ದಾರೆ ಅವ್ರಿಗೆ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ಕೂಡ ಸ್ವಾಗತ ಮಾಡ್ತೇನೆ ನಿಮ್ ಜೊತೆ ನಾನು ನಡೀತೀನಿ ಓಡಕ್ ಆಗಲ್ಲ ಎಷ್ಟು ಓಡಕ್ ಆಗ್ತದ ಓಡ್ತೀನಿ ಉಳಿಸಿ ಹಸಿರು ಉಳಿಸಿ ಮರ ಬೆಳೆಸಿ ನಿಮ್ಗೆ ಪರಿಸರ ಬಗ್ಗೆ ಜಾಗೃತಿಯನ್ನು ಮೂಡ್ಸೋಣ ಹರ ಉಳಿಸಿ ಕಸ ತೇಜಿಸಿ ಬಾಯ್ ಏನೋ ಬಾಯ್ ಬಾಯ್ ಪ್ಲಾಸ್ಟಿಕ್ ಬರ ಬೆಳೆಸಿ ಮಳೆ ಪಡೆಯೋಣ ಇವತ್ತು ಬಹಳ ಚೆನ್ನಾಗಿ ಮಳೆ ವಾತಾವರಣ ಇದೆ ನಾನು ನೆನ್ನೆಲ್ಲ ಮೊನ್ನೆ ನಲವತ್ತೊಂಬತ್ತು ಇತ್ತು ಅಹಮದಾಬಾದ್ ಹೋಗಿದೆ ಅಲ್ಲೂ ನಲವತ್ತೆಂಟು ಇತ್ತು ಇಲ್ಲಿ ನೋಡಿ ಬೆಳಗ್ಗೆ ಬೆಳಿಗ್ಗೆ ಇಪ್ಪತ್ತೆರಡು ಇಪ್ಪತ್ ಮೂರು ಇದೆ ಇದೇ ನಮ್ಮ ಕರ್ನಾಟಕದ ಒಂದು ದೊಡ್ಡ ಆಸ್ತಿ ಬೆಂಗಳೂರಿನ ಆಸ್ತಿ ಇದನ್ನ ಉಳಿಸ್ಬೇಕು ಕಾಪಾಡಬೇಕು ಈ ಗಾರ್ಡನ್ ಸಿಟಿಯನ್ನ ಉಳಿಸ್ಬೇಕು ಇದಕ್ಕೆ ತಾವೆಲ್ಲ ಎಲ್ಲ ಶಾಲೆಗಳಿಗೆ ನಾನು ಹೇಳಿದೀನಿ ಒಂದೊಂದು ಶಾಲೆಗಳು ಆ ಏರಿಯಾಗಳನ್ನ ಅಡಾಪ್ ಮಾಡ್ಕೊಳ್ಬೇಕು ಒಂದೊಂದು ಮಗು ಒಂದೊಂದು ಗಿಡವನ್ನ ಬೆಳೆಸಬೇಕು ಇದಕ್ಕೆ ತಾವೆಲ್ಲ ಮುಂದಾಗಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿ ನನ್ನ ಎಲ್ಲ ಹಿರಿಯ ನಮ್ಮ ಕರ್ನಾಟಕ ಸರ್ಕಾರದ ಎಲ್ಲ ಅರಣ್ಯ ಇಲಾಖೆ ಎಲ್ಲ ಅಧಿಕಾರಿಗಳಿದ್ದಾರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳಿದ್ದಾರೆ ಅವರೆಲ್ಲ ಶುಭ ಹಾರೈಸಿ ನನ್ನ ನಮಸ್ಕಾರವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್